ನಮಸ್ತೆ ಫ್ರೆಂಡ್ಸ್, ರಾಧೆ ರಾಧೆ. ಫ್ರೆಂಡ್ಸ್, ನಾನು ಈಗ ತೆಗೆದಿರುವಂತಹ ರೀಡಿಂಗ್ ಬಂದು ನಿಮ್ಮ ಒಂದು ಈ ಕರೆಂಟ್ ರಿಲೇಷನ್ಶಿಪ್ ಏನಿದೆ ಇದು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೆಯಾ ಅಂತ ನೀವು ತಿಳ್ಕೊಬೇಕಾ? ಹಾಗಾದರೆ ಲೈಕ್ ಮಾಡಿ, ಈ ವಿಡಿಯೋನ ವಾಚ್ ಮಾಡಿ. ಓಕೆ, ನಾನು ತೆಗಿತಾ ಇರುವಂಥದ್ದು ಕಲೆಕ್ಟಿವ್ ಎನರ್ಜಿ ರೀಡಿಂಗ್ ಆಗಿರುತ್ತೆ. ನಿಮಗೆ ಎಷ್ಟು ರೆಸೊನೇಟ್ ಆಗುತ್ತೋ ಅಷ್ಟನ್ನು ತೆಗೆದುಕೊಳ್ಳಿ, ರೆಸೊನೇಟ್ ಆಗದೆ ಇರೋದನ್ನು ಬಿಟ್ಬಿಡಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ನಾನು ಪ್ರತಿಯೊಂದು ಕಮೆಂಟನ್ನು ಓದ್ತೀನಿ, ಆಯಿತಾ? ಸೊ ಓದಿ ಲೈಕ್ ಮಾಡ್ತೀನಿ. ಓಕೆ, ಅದರಲ್ಲಿ ನನಗೇನಾದರೂ ಇನ್ಫಾರ್ಮೇಷನ್ ಇದ್ದರೆ I will okay take it friends. And ಬನ್ನಿ ನೋಡೋಣ ಹಾಗಾದರೆ ನಿಮ್ಮ ಒಂದು ರಿಲೇಷನ್ಶಿಪ್ ಹೇಗಿದೆ, ಅದು ಕರೆಕ್ಟಾಗಿರುವಂಥ ಪೊಸಿಷನಲ್ಲಿ ಮುಂದೆ ಹೋಗ್ತಾ ಇದೆಯಾ, ನಾವು ಸರಿಯಾಗಿ ಹೋಗ್ತಾ ಇದೀವಾ ಅಂತ ನಿಮಗೇನಾದರೂ ಡೌಟ್ ಇದ್ದರೆ you can know ನಾವು. ಓಕೆ, ಪ್ಲೀಸ್ ನಿಮ್ಮ ಒಂದು ಪರ್ಸನ್ ಯಾರಿದ್ದಾರೋ ಅವರನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವರ ನೇಮನ್ನು ಒಂದು ತ್ರೀ ಟೈಮ್ಸ್ ಹೇಳ್ಕೊಳ್ಳಿ, ಅವ್ರ ಜೊತೆ ಕಳೆದಿರುವಂತಹ ಸ್ವೀಟ್ ಮೂಮೆಂಟ್ಸ್ನ ರೀಕಾಲ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ ವಿಡಿಯೋನ ನೋಡಿ, ಏಕೆಂದರೆ ಲೈಕ್ ಮಾಡಿದಾಗ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ಆ್ಯಂಡ್ ಫ್ರೆಂಡ್ಸ್, ನಿಮಗೇನಾದರೂ ರೀಡಿಂಗ್ಸ್ ಏನಾದರೂ ಬೇಕಾಗಿದ್ದರೆ, ಪರ್ಸ್ನಲ್ ರೀಡಿಂಗ್ಸ್, ರೆಮಿಡೀಸ್ ಈ ಥರ ಎಲ್ಲ ಏನಾದರೂ ಬೇಕಾಗಿದ್ದರೆ let me know. Comment comment in the sorry ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ಅದರಲ್ಲಿ ನನಗೆ ಮೆಸೇಜ್ ಮಾಡಿ, I will update. Okay, ನಿಮ್ಮ ಪರ್ಸನ್ ಜೊತೆ ಇರುವಂಥ ನಿಮ್ಮ ರಿಲೇಷನ್ಶಿಪ್ ಕರೆಕ್ಟಾದಂಥ ಒಂದು ಪೊಸಿಷನಲ್ಲಿ ಹೋಗ್ತಾ ಇದೆಯಾ, is it right ಅಂತ ನಿಮ್ಮ ಪ್ರಶ್ನೆ. Something is hidden. Okay, something is hidden. ನಿಮ್ಮ ಪರ್ಸನ್ ಜೊತೆ ನಿಮ್ಮ ಒಂದು ರಿಲೇಷನ್ಶಿಪ್ ಕರೆಕ್ಟಾದ ಒಂದು ವೇ ಏನಲ್ಲಿ ಹೋಗ್ತಾ ಇದೆಯಾ? ಫ್ರೆಂಡ್ಸ್, ಇಲ್ಲಿ ಏನೋ ಒಂದು ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಏನನ್ನೋ ಮುಚ್ಚಿಡಲಾಗಿದೆ. ಓಕೆ, ಗೊತ್ತಿಲ್ಲ ನೀವು ಮುಚ್ಚಿಟ್ಟಿದ್ದೀರಾ ಅಥವಾ ನಿಮ್ಮ ಪರ್ಸನ್ ಮುಚ್ಚಿಟ್ಟಿದ್ದಾರಾ ಅಥವಾ ನಿಮ್ಮಿಬ್ರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಯೂನಿವರ್ಸೇ ಏನಾದರೂ ನಿಮ್ಮಿಬ್ಬರಿಂದ ಮುಚ್ಚಿಟ್ಟಿದ್ದಾರಾ ಅಂತ ಗೊತ್ತಿಲ್ಲ. ಒಟ್ಟು ಒಟ್ಟಲ್ಲಿ ಸಮಥಿಂಗ್ is hidden. Okay, ಏನೋ ಒಂದು ಹಿಡನ್ ಸೀಕ್ರೆಟ್ ಇದೆ. ಓಕೆ, ಆ್ಯಂಡ್ ಏನು ಹೇಳ್ತೀವಿ, ತುಂಬಾ ಇಂಪಲ್ಸಿವ್ ಆಗಿದ್ದೀರಾ ಈ ರಿಲೇಷನ್ಶಿಪ್ಪಲ್ಲಿ. ಒಂದು ನೆಗೆಟಿವ್ ಪ್ಯಾಟ್ರನ್ಸ್ ಅನ್ನೋದು ಇದೆ. ಎಲ್ಲೋ ಒಂದು ಕಡೆ ಎಲ್ಲವನ್ನು ಬಿಟ್ಬಿಡೋಣ, ಎಲ್ಲ ಏನಕ್ಕೆ ಬೇಕು, ಡಿಟ್ಯಾಚ್ ಆಗಿಬಿಡೋಣ ಅನ್ನೋ ರೀತಿ ಯೋಚನೆಗಳು ಕೂಡ ಬಂದಿದೆ. ದೇವರಿಟ್ಟಾಗ ಆಗುತ್ತೆ, ಏನೋ ಒಂದು ನಡ್ಕೊಂಡು ಹೋಗಲಿ ಅನ್ನೋ ರೀತಿ ಒಂದು ಏನು ಹೇಳ್ತೀವಿ ಮೆಂಟಲ್ ಥಾಟ್ ಕೂಡ ಬಂದಿರೋ ಚಾನ್ಸಸ್ ಇದೆ. ಆ್ಯಂಡ್ ಇನ್ನೊಂದೇನಂತ ಅಂದರೆ ಒಂದು ಸ್ಟಕ್, ಅಂದರೆ ಸ್ಟಕ್ ಆಗಿರುವಂಥದ್ದು, ಕೆಲಸಗಳು ನಿಂತು ಹೋಗಿರುವಂಥದ್ದು, ಮತ್ತು ಒಂದು ಸ್ವಲ್ಪ ಪೇಷನ್ಸ್ ಬೇಕಾಗಿದೆ. ಸ್ಟ್ಯಾಗ್ನೇಟ್ ಏನು ಹೇಳ್ತೀವಿ, ಒಂದು ಸ್ಟ್ಯಾಗ್ನೇಷನ್ ಎನರ್ಜಿ ಇದೆ, ಸ್ಟ್ಯಾಗ್ನೇಟ್ ಆಗಿದ್ದೀರಾ. ಇಲ್ಲಿ ಒಂದು then ನೀವೇನಾದರೂ ಈ ರಿಲೇಷನ್ಶಿಪ್ಪಲ್ಲಿ ಆಗೋದಿದ್ದರೆ ಆಗತ್ತೆ, ಆಗಿಲ್ಲ ಅಂದರೆ ಆಗಲ್ಲ, ಏನು ಮಾಡೋಕ್ಕಾಗತ್ತೆ ಅನ್ನೋ ರೀತಿಯ ಒಂದು ಪೊಸಿಷನಲ್ಲಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ಎಂಪರರ್, ಕಾನ್ಫಿಡೆನ್ಸ್, ತುಂಬ ಒಂದು ಏನು ಹಿಡ್ದಿಡುವಂತಹ ಕೆಲಸಗಳಾಗ್ತಿದೆ ಈ ರಿಲೇಷನ್ಶಿಪ್ಪಲ್ಲಿ. ಆ್ಯಂಡ್ ಏನು ಒಬ್ಬರ ಮೇಲೆ ಒಬ್ಬರು ಅಥಾರಿಟಿಯನ್ನು ತೋರಿಸೋವಂಥದ್ದಾಗ್ತಿದೆ. ಇಲ್ಲಿ ಯಾರೋ ಒಬ್ಬರು ಓಲ್ಡ್ ಮ್ಯಾನ್ ಇರ್ಬೋದು ಅಥವಾ ತುಂಬ ಎಕ್ಸ್ಪೀರಿಯನ್ಸ್ ಮ್ಯಾನ್ ಇರೋವಂಥದ್ದು ಕೂಡ ಇದೆ. ಓಕೆ, ಸ್ಟೆಬಿಲಿಟಿ ಅನ್ನೋದಿದೆ. ಎಲ್ಲ ಒಂದು ಕಡೆ ಏನು ಒಂದು ಸ್ಟ್ರಕ್ಚರ್, ಲಾಜಿಕಲಾಗಿ ಒಂದು ಏನು ಲಾಜಿಕ್ ಬೇಕು, ಒಂದು ಪಕ್ಕಾ ಪ್ರಾಕ್ಟಿಕಲಾಗಿ ಒಂದು ರಿಲೇಷನ್ಶಿಪ್ ಯಾವ ಥರ ಇದೆಯೋ ಆ ಥರ. ಅಂದರೆ ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ಡ್ ಆಗಿರುವಂಥ ಎನರ್ಜಿ ಇದೆ. ಓಕೆ, ಏನೇ ತುಂಬ ಡಿಸಿಪ್ಲಿನ್ ಆಗಿರುವಂಥದ್ದು, ತುಂಬ ಕಷ್ಟಪಟ್ಕೊಂಡು ಈ ರಿಲೇಷನ್ಶಿಪ್ನ ನಿಭಾಯಿಸಬೇಕು. ಅಂದರೆ ಈ ರಿಲೇಷನ್ಶಿಪ್ನ ನಿಭಾಯಿಸಬೇಕು ಅಂದರೆ ಒಂದು ಮೆಂಟಲಿ ತುಂಬ ಏನು ಅಥಾರಿಟಿ ಅನ್ನೋದು ಬೇಕು, ಜೊತೆಗೆ ಒಂದು ಸೆಲ್ಫ್ ಮೇಡ್ ಪರ್ಸ್ನಾಲಿಟಿ ಇರಬೇಕು. ಆ ಥರ ಒಂದು ರಿಲೇಷನ್ಶಿಪ್ ಇದು. ಟಫ್ನೆಸ್ ಇದೆ, ಓಕೆ, ಜಸ್ಟ್ ಲೈಕ್ ಸ್ಟಿಕ್ನೆಸ್ ಇದೆ. ಆ್ಯಂಡ್ ಒಂದು ಏನು ತುಂಬ ಎನರ್ಜೆಟಿಕ್ ಆಗಿರುವಂಥ ಪರ್ಸನ್, ಒಂದು ಪ್ರೀತಿ ಇರುವಂಥದ್ದು, ಕರೇಜ್ ಇದೆ, ತುಂಬ ಪ್ಯಾಷನೇಟ್, ಫನ್ನಿ. ಈ ರಿಲೇಷನ್ಶಿಪ್ಪಲ್ಲಿ ಒಂದು ಫನ್ನಿ ಫನ್ನಿ ಆಗಿರುವಂಥದ್ದು ಕೂಡ ಇದೆ. ತುಂಬ ಕಾನ್ಫಿಡೆಂಟಾಗಿ, ಆಪ್ಟಿಮಿಸ್ಟಿಕ್ ಆಗಿ, ಅಂದರೆ ತುಂಬ ಆಶಾವಾದಿಗಳಾಗಿರುವಂಥದ್ದು, ಕ ತುಂಬ ಕಾನ್ಫಿಡೆನ್ಸ್ ಕೂಡ ಇರುವಂಥದ್ದು. ಎಲ್ಲ ಒಂದು ಕಡೆ ನೀವು ಏನು ಈ ರಿಲೇಷನ್ಶಿಪ್ ಯಾವ ಥರ ಇದೆ ಅಂದರೆ ಇಂಟ್ರೋವರ್ಟ್ ಆಗಿಲ್ಲ, ಎಲ್ಲ ಕಡೆ ಎಕ್ಸ್ಟ್ರೋವರ್ಟ್. ಅಂದರೆ ನಿಮ್ಮ ನಿಮ್ಮ ಒಂದು ರಿಲೇಷನ್ಶಿಪ್ನ ಮುಚ್ಚಿಟ್ಕೋಬೇಕು ಅನ್ನೋ ಒಂದು ರೀತಿಯಲ್ಲಿ ಏನೂ ಇಲ್ಲ, ಹೊರಗಡೆ ತೋರಿಸ್ಕೋಬೋದು. ಓಕೆ, ಆ ಥರನೂ ಇದೆ. ಎಲ್ಲೋ ಒಂದು ಕಡೆ ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಬೇಗ ಕೋಪ ಮಾಡ್ಕೊಳ್ಳೋ ಅಂಥದ್ದಿರ್ಬೋದು, ಬೇಗ ಸಿಟ್ಟು ಬಂದುಬಿಡೋ ಅಂಥದ್ದಿರ್ಬೋದು, ಆ ಥರ ಒಂದು ಸಿಚುಯೇಷನ್ಸ್ ಕೂಡ ಇದೆ. ಆ್ಯಂಡ್ ಇದು ಒಂದು ಒಂದು ಪಾಸಿಟಿವ್ ಅಂದರೆ ಒಂದು ನೆಗೆಟಿವ್, ಆ್ಯಂಡ್ ಎಲ್ಲೋ ಒಂದು ಕಡೆ ಅದೊಂದಿದೆ. Okay, let me see from other cards. Person ಜೊತೆ ಇರುವಂಥ relationship is going good.
Thank you, thank you, thank you. And ಈ ರಿಲೇಷನ್ಶಿಪ್ಪಲ್ಲಿ ಒಂದು ಇಲ್ಯೂಷನ್ ಇದೆ. ಓಕೆ, ಆ್ಯಂಡ್ ಏನಾದರೂ ಇನ್ಸಿಡೆಂಟ್ ನಡೆಯುವಂಥ ಚಾನ್ಸಸ್ ಇದೆ ಇನ್ ಫ್ಯೂಚರ್, ಒಂದು ವೀಕಲ್ಲಿ ಆಗ್ಬೋದು. ಈ ವಿಡಿಯೋನ ನೋಡ್ತಾ ಇರೋ ಅವ್ರು ಯಾರಿದ್ದೀರಾ, ಈ ನೋಡ್ತಾ ಇರೋ ಟೈಮಿಂದ ಒನ್ ವೀಕ್ ಅಷ್ಟರಲ್ಲಿ ಏನಾದರೂ ಒಂದು ಇನ್ಸಿಡೆಂಟ್ ನಡೆಯುವಂಥ ಚಾನ್ಸಸ್ ಇದೆ. ಫೀಲಿಂಗ್ಸ್ಗೆ ಹರ್ಟ್ ಆಗುವಂಥದ್ದು ಏನೋ ಒಂದು ನಡೆಯುವಂಥ ಚಾನ್ಸಸ್ ಇರುತ್ತೆ, ನೋಡ್ಕೊಳ್ಳಿ. ಓಕೆ, ಆ್ಯಂಡ್ ಎಲ್ಲನೂ ಬಿಟ್ಬಿಡೋದು, ಟ್ರಾವೆಲಿಂಗ್ ಮಾಡುವಂಥದ್ದು, ಎಲ್ಲ ಒಂದು ಕಡೆ ಈ ರಿಲೇಷನ್ಶಿಪ್ನೇ ಎಕ್ಸಿಟ್ ಮಾಡಿಬಿಡೋಣ ಅನ್ನೋ ರೀತಿ ಯೋಚನೆಗಳು ಕೂಡ ಬರ್ಬೋದು. ಓಕೆ, ತುಂಬ ಆಳವಾದ ಯೋಚನೆ, ಬೇಡ ನನಗೆ ಅನ್ನೋ ರೀತಿ ಯೋಚನೆ ಮಾಡಿರುವಂಥದ್ದು ಕೂಡ ಇದೆ. ಇಲ್ಲಿ ಏನು ಒಬ್ಬರು ಮಾತ್ರ ಈ ರಿಲೇಷನ್ಶಿಪ್ಗೆ ತುಂಬ time, patience, love, care, affection ಎಲ್ಲ ಕೊಡ್ತಾಯಿದ್ದೀರಾ. ಇನ್ನೊಬ್ಬರು ಎಲ್ಲೋ ಒಂದು ಕಡೆ ಕೊಡ್ತಾ ಇಲ್ಲ, ಒಬ್ಬರು ಬರೀ ತಗೋತಾ ಇದ್ದೀರಾ ಅದನ್ನು. ಓಕೆ, ಒಬ್ಬರು ತುಂಬ ಗಿವರ್ ಆಗಿದ್ದಾರೆ, ಒಬ್ಬರು ತುಂಬ ಟೇಕರ್ ಆಗಿದ್ದಾರೆ. ಅದು ಯಾರು ಗಿವರ್ ಯಾರು ಟೇಕರ್ ಅನ್ನೋದನ್ನು ನೀವೇ ನೋಡ್ಕೋಬೇಕು. ಆ್ಯಂಡ್ ಇಲ್ಲಿ ಸಿಗ್ತಾ ಇರುವಂಥ ಎನರ್ಜೀಸ್ ಎಲ್ಲ ಯಾವುದು ಅಂದರೆ Cancer, Scorpio, Pisces, water sign ಸಿಗ್ತಾ ಇದೆ. ಆ್ಯಂಡ್ ಟಾರಸ್, ವರ್ಗೋ, ಕ್ಯಾಪ್ರಿಕಾರ್ನ್, ಅರ್ತ್ ಸೈನ್ ಸಿಗ್ತಾ ಇದೆ. Aries, Leo, Sagittarius, fire sign ಕೂಡ ಇದೆ. ಆ್ಯಂಡ್ ಮೋಸ್ಟ್ ಆಫ್ ಆಲ್ ಎಲ್ಲ ಸೈನ್ಸು ಇಲ್ಲಿ ಸಿಗ್ತಾ ಇದೆ. ಓಕೆ, ಎಲ್ಲ ರಾಶಿಗಳು ಇಲ್ಲಿ ಬರ್ತಾ ಇದೆ. ರಾಶಿ ಸೈನ್ಸ್ ಅಂದರೆ ರಾಶಿ ಅಂದರೆ ಕರ್ಕ ರಾಶಿ, ಸ್ಕಾರ ವೃಶ್ಚಿಕ ರಾಶಿ, ಮೀನ ರಾಶಿ, ಆ್ಯಂಡ್ ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ಆ್ಯಂಡ್ ಮೇಷರಾಶಿ, ಸಿಂಹ ರಾಶಿ, ಧನಸ್ಸು ರಾಶಿ. ಆಲ್ಮೋಸ್ಟ್ ಎಲ್ಲ ರಾಶಿಗಳು ಇಲ್ಲಿ ಪ್ರೆಸೆಂಟ್ ಆಗಿದೆ ಎನರ್ಜೀಸಲ್ಲಿ. Okay okay fine. And ಇಲ್ಲಿ ಒಬ್ಬರು ತುಂಬಾ ಫ ಕೊಡ್ತಾ ಇದ್ದೀರಾ, ಫೀಲಿಂಗ್ಸಲ್ಲಿ ಬ್ಯಾಲೆನ್ಸ್ ಇಲ್ಲ. ಒಬ್ಬರು ಕೊಡ್ತಾ ಇದ್ದಾರೆ, ಒಬ್ಬರು ತೊಗೋತಾ ಇದ್ದಾರೆ, ಇನ್ನೊಬ್ಬರು ಅದ್ರ ಬಗ್ಗೆ ಕೇರ್ ಮಾಡ್ತಿಲ್ಲ. ಎಲ್ಲೋ ಒಂದು ಕಡೆ ಒಬ್ರದ್ದೇ ನಡೀತಾ ಇದೆ. ಯಾವಾಗಲೂ ನಾನೇ ಹೇಳ್ಕೋಬೇಕು, ನಾನೇ ಕೇರ್ ಮಾಡಬೇಕು, ನಾನೇ ಎಲ್ಲನೂ ತೋರಿಸ್ಬೇಕು ಅನ್ನೋದು ಈ ರಿಲೇಷನ್ಶಿಪ್ಪಲ್ಲಿ ನಡೀತಾ ಇರುವಂಥದ್ದು. ಆ್ಯಂಡ್ ನೆಕ್ಸ್ಟ್ ಥಿಂಗ್ ಏನಂತ ಅಂದರೆ, Pentacles, please clarify. Queen of Pentacles, clarify the Queen. Thank you. ಇಲ್ಲಿರೋವಂಥವ್ರು ಒಬ್ಬರು ತುಂಬ ಮೆಚ್ಯೂರಾಗಿ ಥಿಂಕ್ ಮಾಡುವಂಥವ್ರು, ಗ್ರೌಂಡೆಡ್ ಆಗಿರುವಂಥ ಎನರ್ಜಿ. ಓಕೆ, ಬಿಸ್ನೆಸ್ ಮಾಡುವಂಥವ್ರು ಯಾರಾದರೂ ಇರ್ಬೋದು, ಲೇಡಿಯಾಗಿದ್ದರೆ ಓಕೆ, ತುಂಬ ಹೆಲ್ತಿಯಾಗಿದೆ. ರಿ ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಪ್ರೋಗ್ರೆಸ್ ಇದೆ, ಸಕ್ಸಸ್ ಕೂಡ ಆಗುತ್ತೆ, ಲಕ್ಸುರಿ ಇದೆ. ಓಕೆ, ಇಲ್ಲಿ ಯಾರಾದರೂ ಹೋಮ್ ಮೇಕರ್ಸ್ ಕೂಡ ಇಲ್ಲಿ ಬಂದು ಈ ವಿಡಿಯೋನ ನೋಡೋವಂಥ ಚಾನ್ಸಸ್ ಇದೆ. ಓಕೆ, And okay, money matters ಕೂಡ ಇರ್ಬೋದು. ತುಂಬ ಪ್ರಾಸ್ಪ್ಯಾರಿಟಿ ಇದೆ ಇಲ್ಲಿ, ಮನಿ ಮ್ಯಾಟರ್ಸ್ ಕೂಡ ಇದ್ದರೂ ಇರ್ಬೋದು. ಈ ರಿಲೇಷನ್ಶಿಪ್ನ ಯಾವ ರೀತಿ ಮುಂದುವರಿತಾ ಇದೆ? Please card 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 angels ancestors. Thank you, thank you, thank you, thank you. Situation ಯಾವ ಥರ ಇದೆ ಅಂತ ಅಂದರೆ, ಇಲ್ಲಿ ಒಂದು ಎಮೋಷನಲ್, ಓಕೆ, ತುಂಬ ಕೇರ್ ಮಾಡೋದು, ಎಲ್ಲ ಭಾವನೆಗಳನ್ನು ಸೆನ್ಸಿಟಿವ್ ಆಗಿರುವಂಥ ಪರ್ಸನ್, ಎಲ್ಲ ಭಾವನೆಗಳನ್ನು ಒಳಗಡೆನೆ ಅದ್ಮಿಟ್ಕೊಳ್ಳುವಂಥದ್ದು, ತುಂಬ ಲಾಯಲ್ ಆಗಿದ್ರೂ ಸಹಿತ ಬೇಗನೆ ನೋವು ಮಾಡ್ಕೊಬಿಡುವಂತಹ ವ್ಯಕ್ತಿತ್ವ ಇರುವಂಥದ್ದು ಈ ರಿಲೇಷನ್ಶಿಪ್ಪಲ್ಲಿದೆ. ಅಂದರೆ ಈ ರಿಲೇಷನ್ಶಿಪ್ಪಲ್ಲಿ ಯಾರಾದರೂ ಇಬ್ಬರಲ್ಲಿ ಯಾರಿಗಾದರೂ ಸರಿ ಒಂದು ಚಿಕ್ಕ ಪುಟ್ಟ ಏನಾದರೂ ಮಾತುಗಳು ಬಂದರೆ ತಕ್ಷಣ ಪೇಯ್ನ್ ಆಗುವಂಥದ್ದು, ತಕ್ಷಣ ಹರ್ಟ್ ಮಾಡ್ಕೊಬಿಡುವಂಥದ್ದು. ಓಕೆ, ಯಾಕೆಂದರೆ ತುಂಬ ಎಮೋಷನ್ಸ್ ಇನ್ವಾಲ್ವ್ಮೆಂಟ್ ಈ ರಿಲೇಷನ್ಶಿಪ್ಪಲ್ಲಿದೆ. ಇಲ್ಲೆಲ್ಲೋ bad bad in the sense ಏನು ಹೇಳ್ತೀವಿ, ಬ್ಯಾಡ್ ಅಂತ ಏನು ಕಾರ್ಡ್ಸ್ ಬಂದಿದೆ, ಎಲ್ಲೋ ಒಂದು ಕಡೆ ನೀವು ಈ ರಿಲೇಷನ್ಶಿಪ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ಅಂದರೆ ಒಂದು ಏನು ಹೇಳ್ತೀವಿ, ಏನು ಗಿವಿಂಗ್ ಟೇಕಿಂಗ್ ಅಂತ ಹೇಳ್ತೀವಿ, ಅದನ್ನು ಒಂದು ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ. ಅಂದರೆ ಒಬ್ಬರು ಭಾವನೆಗಳಿಗೆ ಇನ್ನೊಬ್ಬರು ಬೆಲೆ ಕೊಡಬೇಕಾಗತ್ತೆ. ಅದೊಂದು ಇಲ್ಲಿ ಸಿಗ್ತಾ ಇಲ್ಲ. ಆ್ಯಂಡ್ ಹರ್ಟ್ ಮಾಡುವಂಥದ್ದು ರಿಲೇಷನ್ಶಿಪ್ಪಲ್ಲಿ, ಏನೋ ತಕ್ಷಣಕ್ಕೆ ಏನಾದರೂ ಮಾತಾಡ್ಬಿಡುವಂಥದ್ದು ಅಥವಾ ಎಕ್ಸ್ಪ್ರೆಸ್ ಮಾಡದಿರೋವಂಥದ್ದು, ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ಸೇ ಮಾಡದಿರೋವಂಥದ್ದು, ಹಾರ್ಶಾಗಿರುವಂಥದ್ದು ಈ ರಿಲೇಷನ್ಶಿಪ್ಪಲ್ಲಿ ಇದೆ. ಸೊ ಇದನ್ನೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಮುಂದುವರೆದರೆ ಇದೊಂದು ಒಳ್ಳೆಯ ರಿಲೇಷನ್ಶಿಪ್ ಬಿಗಿನಿಂಗ್, ಓಕೆ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇಂಥದ್ದೇ ರೀಡಿಂಗ್ಗಳಿಗೋಸ್ಕರ ಮತ್ತು ಈ ಚಾನಲನ್ನು ವಿಸಿಟ್ ಮಾಡಿ. Okay, thank you. Radhe Radhe. ನಮಸ್ತೆ ಫ್ರೆಂಡ್ಸ್, ರಾಧೆ ರಾಧೆ. ಫ್ರೆಂಡ್ಸ್, ನಾನು ಈಗ ತೆಗೆದಿರುವಂತಹ ರೀಡಿಂಗ್ ಬಂದು ನಿಮ್ಮ ಒಂದು ಈ ಕರೆಂಟ್ ರಿಲೇಷನ್ಶಿಪ್ ಏನಿದೆ ಇದು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೆಯಾ ಅಂತ ನೀವು ತಿಳ್ಕೋಬೇಕು.